ಸರ್ಕಾರ ಹೇಳಿದಂಗೆ ನಡೀತಾ ಇದೆ, ಅವ್ರಿಗೆಲ್ಲ ಗೊತ್ತಿದೆ. ಈಗಾಗಲೇ ಅವ್ರ ಜೊತೆಯಲ್ಲಿ, ಮುಖ್ಯಮಂತ್ರಿಗಳ ಜೊತೆಯಲ್ಲೆಲ್ಲ ಮೀಟಿಂಗ್ ಮಾಡಿದ್ದೀವಿ. ಈಗಾಗಲೇ ಈ ಸೆಷನ್ ಇನ್ನೊಂದು ವಾರ ಆಗ್ತದೆ. ವಾರ ಆದಮೇಲೆ ಕುಂತು ಮಾತಾಡಿ ಫೈಸಲ್ ಮಾಡ್ತೀವಿ ಅಂತ ಹೇಳಿದ್ದೀವಿ. ನಾನು ಹೇಳ್ತಾ ಇದ್ದೀನಿ, <clears throat> ಜಿಲ್ಲಾಧಿಕಾರಿಗಳ ಆಫೀಸ್ ಮುಂದೆ ಏನು ಧರಣಿ ಮಾಡಬೇಕಂತಿದ್ದಾರೆ, ಅದು ಅವಶ್ಯಕತೆ ಇಲ್ಲ. ನಾನು ನಿಮ್ಮ ಜವಾಬ್ದಾರಿ ತಗೊಂಡಿದ್ದೀನಿ, ನಾನು ರೈತರ ಪರವಾಗಿದ್ದೀನಿ. ಈ ಚುನಾವ ಈ ಇನ್ನೊಂದು ವಾರ ಇದೆ, ಅಸೆಂಬ್ಲಿ ಆದ ತಕ್ಷಣ ಇದನ್ನು ನಿಮ್ಮನ್ನು ಕರೆಸಿ ಮಾತಾಡಿ ಫೈಸಲ್ ಮಾಡ್ತೀನಿ. ದಯವಿಟ್ಟು ಜಿಲ್ಲಾಧಿಕಾರಿಗಳ ಆಫೀಸ್ ಮುಂದೆ ಏನು ಧರಣಿ ಮಾಡಬೇಕಂದ್ರೆ ಕೈ ಬಿಡಬೇಕು. ನಾನು ನಮ್ಮ ಅಧ್ಯಕ್ಷರಾದಂಥ ಮರೇಗೌಡರು, ಶ್ರೀನಿವಾಸ್ ಅವರು ಮತ್ತು ಎಲ್ಲ ಹೋರಾಟಗಾರರು ಎಲ್ರಿಗೂ ಮನವಿ ಮಾಡ್ತೀನಿ. ಈ ಸಂದರ್ಭದಲ್ಲಿ ನಾವು ಶೀಘ್ರವಾಗಿ ಇದನ್ನು ಫೈಸಲು ಮಾಡೋ ಮಟ್ಟಕ್ಕೆ ತಂದುಬಿಟ್ಟಿದ್ದೀವಿ. ಮೂರು ದಿನದ ಹಿಂದೆ ನಾನು ಎಂ ಬಿ ಪಾಟೀಲ್ ಕೈಗಾರಿಕಾ ಮಂತ್ರಿಗಳು ಮಾತಾಡಿದ್ದೀನಿ, ಇದಕ್ಕೆ ಸಾಲ್ವೇಷನ್ ಹುಡುಕಿದ್ದೀನಿ. ವಿನಾಕಾರಣ ಅವಶ್ಯಕತೆ ಇಲ್ಲ. ಅವರೊಂದು ಹತ್ತು ಜನ ಬರಲಿ, ಅವರನ್ನು ಭೇಟಿ ಮಾಡಿಸಿ ಫೈಸಲ್ ಮಾಡ್ತೀನಿ.